ನಮಸ್ಕಾರ ರೀ ಎಲ್ಲರಿಗೂ. ಎಲ್ಲರೂ ಹೆಂಗದ್ರಿ, ಆರಾಮದಿರಿ? ನನ್ನ ಮೊಮ್ಮಗ ನೋಡ್ರಿ ಕಾಡಲ್ಲಿ ಕುತ್ಕೊಂಡು ಬಾಯ್ ಬಾಯ್ ಮಾಡ್ತಾನೆ, ಹಾಯ್ ಹೇಳ್ತಾನೆ. ಇದು ನಾವು ಕಠ್ಮಂಡುವಿಂದ ಗೋರಖ್ಪುರಕ್ಕೆ ಬರೋ ಮಧ್ಯದಲ್ಲಿ ಸಿಕ್ಕಿರುವಂಥ ದೃಶ್ಯಗಳು ತುಂಬ ಸುಂದರವಾಗಿತ್ತು. ಅಲ್ಲಿಗೂ ಅದಕ್ಕೆ ನಿಲ್ಲಿಸಿ ನಿಲ್ಲಿಸಿ ಒಂದೆರಡು ಫೋಟೋ ಗೀಟೋ ಹೊಡ್ಕೊಂಡು ಒಂದು ಸ್ವಲ್ಪ ವೀಡಿಯೋ ಮಾಡಿಕೊಂಡು ಹೋಗ್ತಾ ಇದ್ವಿ. ಹಾಗೆ ಅಲ್ಲೇ ಒಂದು ಸ್ವಲ್ಪ ಕಾಫಿ ಕುಡಿಯೋಕೆ ನಿಲ್ಸಿದ್ರು ನೋಡಿರಿ. ಬರೋದು ಲೇಟ್ ಆಯಿತು, ಹಾಗಾಗಿ ಅಲ್ಲಿ ಕಾಫಿ ಕುಡಿಯೋಕೆ ನಿಲ್ಸಿದ್ರು ರೀ. ಅಲ್ಲೊಬ್ಬ ಅಮ್ಮ ಇದು ಮಾಡ್ತಾಯಿದ್ರು, ನೇಪಾಳಿ ಅಮ್ಮ ಏನದು ನೂಡಲ್ಸ್ ಮಾಡ್ತಾಯಿದ್ರು. ಅದು ನನಗೆ ವಿಡಿಯೋ ಮಾಡ್ಕೊಳ್ಳೋಣ ಅಂತ ಹೋಗಿದ್ದೆ, ಅವ್ರು ಹಾಯ್ ಹೇಳಲೇ ಇಲ್ಲ ನನಗೆ, ನಾಚ್ಕೊತಿದ್ರು ಅವರು. ಹಾಗಾಗಿ ಹಾಗೆ ನೋಡಿ ನಾನು ವೀಡಿಯೋ ಒಂದು ಮಾಡ್ಕೊಂಬಂದೀನಿ ರೀ. ನೋಡಿರಿ, ಈ ಕಡೆ ಕಾಫಿಗೆ ಇಟ್ಟಾರ, ಒಂದು ಕಡೆ ಹಾ ಅದು ಚಾಕ್ ಇಟ್ಟಾರ, ಹೆಂಗೆ ರೆಡಿ ಮಾಡ್ಕೊಂಡಾರ ನೋಡ್ರಿ. ಇದೆಲ್ಲ ಚಿಕ್ಕ ಮನೆಗಳು, ಅದರಲ್ಲೇ ಎಲ್ಲ ರೆಡಿ ಮಾಡ್ಕೊತಾರೆ. ಇದು ಮೊದಲೇ ನೂಡಲ್ಸ್ ಇಷ್ಟು ಬೇಯಿಸಿ ಇಟ್ಬಿಟ್ಟಿರ್ತಾರೆ ರೀ. ಆಮೇಲೆ ಹಂಗೆ ಒಂಚೂರು ಅದು ಇದು ತರಕಾರಿ ಹಾಕಿ ಒಗ್ಗರಣೆಗೆ ಹಾಕಿ ಇದನ್ನು ಕೊಡ್ತಾರೆ ರೀ. ಆದಷ್ಟು ಬರೀ ಇಲ್ಲಿ ಎಗ್ಗಿಂದ ಐಟಮ ಜಾಸ್ತಿ ಇರ್ತಿತ್ತು ರೀ. ಇವರು ನಮ್ಮ ಫ್ರೆಂಡ್ಸ್ ಅದ್ರೊಳಗೆ ಬಂದವರು ಹಾಗೆಲ್ಲೇ ಕೂತ್ಕೊಂಡಿದ್ರು, ಹಾಯ್ ಹೇಳಿದ್ರು ಅವರು. ಇವ್ರು ಅವ್ರ ಯಜಮಾನ್ರು, ಅಲ್ಲೇ ಎಲ್ಲ ನಮ್ಮ ಗ್ರೂಪ್ನವ್ರು ಇವರೆಲ್ಲ, ಇವರು ಅವ್ರ ಯಜಮಾನ್ರು, ತನು ಅವ್ರ ಯಜಮಾನ್ರು ಅವರು. ನೋಡ್ರಿ, ಅವ್ರು ಅಲ್ಲೇ ತಮ್ಗೆ ಎಷ್ಟು ಬೇಕೋ ಅಷ್ಟು ತರಕಾರಿ ಹಾಕ್ಕೊಳ್ಳೋದು, ಬೆಳೆಸ್ಕೊಳೋದು. ಅಲ್ಲೇ ಹಿಂದೆ ಹಿತ್ತಲ ಥರ ಮಾಡ್ಕೊಂಡಿರ್ತಾರೆ. ಸ್ಟೆಪ್ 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 ಏನೇನು ಬೇಕೋ ಅದನ್ನೆಲ್ಲ ರೆಡಿ ಮಾಡ್ಕೊತಾರೆ ರೀ ಅವರೇ. ನೋಡ್ರಿ, ಯಾವುದೋ ಸೊಪ್ಪು ಅಂತಾರೆ, ಆ ಹೆಸರು ನೆನಪೇ ಇಲ್ಲ ರೀ ನನಗೆ, ಆ ಹೆಸರು ಸೊಪ್ಪಿನ ಹೆಸ್ರು ನೆನಪಿಲ್ಲ ರೀ ನನಗೆ. ಅದಕ್ಕೆ ನೋಡ್ರಿ, ಭಾಳ ಚಲೋ ಐತ್ರಿ ಸೊಪ್ಪು. ಹಂಗೆ ತೊಗೊಂಡು ಅಲ್ಲೇ ಹರ್ಕೊಂಡು ತಿಂದೇ ಬಿಟ್ರಿ ನಾನು ರುಚಿ ನೋಡೋಣ ಅಂತ. ಕೊತ್ತಂಬರಿ ನೋಡ್ರಿ ಎಷ್ಟು ಮಸ್ತ್ ಬೆಳ್ದೈತೆ ನೋಡ್ರಿ. ನನಗಂತೂ ಕೊತ್ತಂಬರಿ ನೋಡಿಬಿಟ್ರೆ ಬಾಯಾಗ ನೀರು ಬರ್ತಾವೆ ಅಂದು ಕೊತ್ತಂಬರಿನೂ ಸ್ವಲ್ಪ ಅಲ್ಲೇ ಹರ್ಕೊಂಡು ತಿಂದ ಬಿಟ್ಟೀನಿ ರೀ. ಇದು ನೋಡ್ರಿ ಎಲೆಕೋಸು ಎಷ್ಟು ಚಂದ ಬೆಳೆಸ್ಯಾರ ರೀ ನೋಡ್ರಿ. ಹೂವು ಒಂಥರ ಗುಲಾಬಿ ಹೂವು ಕಂಡಂಗೆ ಕಾಣ್ತದೆ, ಅಷ್ಟು ಚಂದ ಐತೆ ನೋಡ್ರಿ ಇದು. ನಾನು ಸ್ವಲ್ಪ ಸ್ಪೀಡಾಗಿ ಮಾತಾಡ್ತೀನಿ ಅಂತ ಅನಿಸ್ತತೇನ್ರಿ ನಿಮ್ಗೆ? ಯಾರೂ ಸರಿಯಾಗಿ ಸಬ್ಸ್ಕ್ರೈಬ್ ಮಾಡ್ಕೊತಿಲ್ಲ, ಅನ್ಸಬ್ಸ್ಕ್ರೈಬರ್ ಜಾಸ್ತಿ ನೋಡ್ತಾ ಇದ್ದಾರೆ ನೋಡಿರಿ. ಅಲ್ಲೇ ಒಂದು ಹೊಳಿ, ಹೊಳಿ ಅಂದ್ರೆ ಏನು ಬಿಡ್ರಿ, ಕಠ್ಮಂಡುವಿಂದ ಗೋರಖ್ಪುರದಿಂದ ಕಠ್ಮಂಡುವರೆಗೂ ಹೊಳಿ ಎಲ್ಲರೂ ಹೋಗಲಿ ಹೊಳೆ ಹೊಳಿ ಇದ್ದೇ ಇತ್ತು ಅಲ್ಲಿ. ಅಲ್ಲೇ ಒಂದಿಷ್ಟು ಚೆನ್ನಾಗಿರೋ ಕಲ್ಲುಗಳು ಅದು ಎಂಥದ್ದು ಬ ಸಾಲಿಗ್ರಾಮ ಅಂತಾರಲ್ರಿ, ಅಂಥವು ಹುಡ್ಕೊಂಡು ತೊಗೊಂಬರಕ್ಕಂತ ಹೋಗಿದ್ದೀನಿ ರೀ. ನನ್ನ ಮಾತು ಅರ್ಥ ಆಗಲಿಲ್ಲ ಅಂದ್ರೆ ಕಮೆಂಟ್ ಮಾಡಿರಿ, ಮತ್ತೆ ಹೆಂಗೆ ಮಾತಾಡ್ಬೇಕಂತ ಹೇಳ್ರಿ, ನಾನು ಮಾತಾಡ್ತೀನಿ. ನೋಡಿರಿ, ಹೊಳಿ ಅಂತೂ ಭರ್ಜರಿ ಸ್ಪೀಡಾಗಿ ಹರಿತಾ ಇತ್ತು. ಇವರ ನೋಡ್ರಿ ನಮ್ಮ ಟ್ರಿಪ್ ಆರ್ಗನೈಸರು ವೇದ ಅಂತ, ವೇದ ಅಂತ ಇವ್ರ ಹೆಸರು. ಅವ್ರಿಗೆ ಒಂದೆರಡು ಮಾತಾಡ್ರಿ ಅಂತ ಅಂದ್ವಿ ರೀ, ಮಾತಾಡಕತ್ತಿದ್ರು ರೀ ಅವರು. ಟ್ರಿಪ್ ಈ ತ ಈ ಥರ ಟ್ರಿಪ್ನ ಹೆಣ್ಮಗಳಾಗಿ ನಾನು ಹೆಂಗೆ ಶುರು ಮಾಡಿದೆ ಅನ್ನೋದ್ರ ಬಗ್ಗೆ ವಿವರಣೆ ನೀಡಿದ್ದಾರೆ ರೀ ಅವರು. ಹಾಗೆ ನನಗೊಂಚೂರು ಮಾತಾಡಂದ್ರಿ, ಮಾತಾಡೇನಿ ರೀ. ನನ್ನ ಮೊಮ್ಮಗ ಒಂದೆರಡು ಶ್ಲೋಕಗಳನ್ನು ಹೇಳಿದ. ಹಂಗಾಗಿ ಹಂಗೆ ಒಟ್ಟಿಗೆ ಎಲ್ರಿ ಬೆಳಿಗ್ಗೆ ಹತ್ತು ಗಂಟೆಗೆ ಬಿಟ್ಟವರು ರಾತ್ರಿ ಮೂರು ಗಂಟೆಗೆ ಬಂದೀವಿ ರೀ ಗೋರಖ್ಪುರಕ್ಕೆ. ಅಲ್ಲಿ ತನಕ ಟೈಮ್ ಪಾಸ್ ಆಗ್ಬೇಕಲ್ರಿ, ಏನೇನೋ ಮಾಡ್ತಿದ್ದೀರಿ, ಹುಡುಗರು ಲೂಡೋ ಆಡ್ತಿದ್ವು, ಏನೇನೋ ಮಾಡ್ತಿದ್ರು ರೀ. ಅಲ್ಲಿಗೂ ಅಂತ್ಯಾಕ್ಷರಿ ಹಾಡಿದ್ವಿ ನಾವು, ಡ್ಯಾನ್ಸ್ ಪಾನ್ಸ್ ಮಾಡಿದ್ವಿ ರೀ, ಎಲ್ಲ ಮಾಡಿದೀವಿ ರೀ. ಅಲ್ಲಿಗೂ ರಾತ್ರಿ ಹತ್ತುವರೆ ಆಯ್ತು ರೀ. ಇಲ್ಲೊಂದು ಕಡೆಗೆ ಹೋಟ್ಲ್ ಕಡೆ ನಿಲ್ಲಿಸಿ ಒಂದು ಸ್ವಲ್ಪ ಅಡುಗೆ ಮಾಡೋರು ಇದ್ರು, ನಮ್ಗೆ ಅಡುಗೆ ಮಾಡೋರ್ನ ಕರ್ಕೊಂಡು ಬಂದಿದ್ರು ಬಂದಿರ್ತಾರೆ ಅವ್ರ ಮನೆ ಊಟನ ನಮಗೆಲ್ಲ. ಅಲ್ಲಿ ಅಡುಗೆ ಮಾಡೋರ್ನ ಕರ್ಕೊಂಬಂದಿದ್ರು. ಅವ್ರ ಜೊತೆ ಒಂದು ಸ್ವಲ್ಪ ವೀಡಿಯೋ ಮಾಡ್ಕೊತಾ ಇದ್ದೆ ಅಡುಗೆ ಮಾಡೋದನ್ನೆಲ್ಲ. ನೋಡ್ರಿ, ಅಷ್ಟು ಮಂದಿಗೂ ಎಷ್ಟು ಚಕ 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 ಮಾಡ್ತಿದ್ರು ಅಂದ್ರೆ ಒಂದು ತಾಸ್ನಾಗ ಎಲ್ಲ ಅಡುಗೆ ಮಾಡಿಬಿಡ್ತಿದ್ರು ಅವ್ರು, ನಾವು ಏನು ಬೇಕಂತೀವಿ. ಇವರು ನಮ್ಮ ಫ್ರೆಂಡ್ಸ ನೋಡ್ರಿ, ಇಲ್ಲೇ ನಮ್ಮ ಮನೆ ಹತ್ರನ ಅವ್ರು ಹೋಟ್ಲ್ ಇಟ್ಕೊಂಡಾರ್ರಿ. ಅವರು ಭಾಳ ಫ್ರೆಂಡ್ಸ್ ಆಗ್ಬಿಟ್ರಿ ಎಲ್ಲರೂ ನಮ್ಗೆ. ಇವರು ಒಬ್ಬರು ಅಂಕಲ್, ಅವರು ತುಂಬ ಚೆನ್ನಾಗಿ ಹಚ್ಕೊಂಡು ಮಾತಾಡ್ಸ್ತಿದ್ರು ರೀ.
ನೋಡ್ರಿ, ಎಲ್ಲ ಅಲ್ಲೊಂದು ಹೋಟ್ಲ್ನಾಗ ಕುತ್ಕೊಂಡು ಊಟ ಮಾಡಿದ್ವಿ. ಅವ್ರ ಹೋಟ್ಲ್ನವ್ರು ಅವಕಾಶ ಮಾಡಿಕೊಟ್ರು ಕುತ್ಕೊಂಡು ಊಟ ಮಾಡೋಕ್ಕೆ. ಇವರು ನಮ್ಮ ಫ್ರೆಂಡು ಹಾಯ್ ಹೇಳ್ತಿದಾರೆ ಅವರು. ಏನು ಊಟ ಚೆನ್ನಾಗಿತ್ತು ಅಂತ ಹೇಳ್ತಿದಾರೆ ಅವರು. ಎಲ್ಲರನ್ನೂ ಕೇಳಿದೆ ಊಟ ಹೆಂಗಿತ್ತು ಹೆಂಗಿತ್ತು ಅಂತ ಎಲ್ಲರನ್ನೂ ಕೇಳಿ ಮಾತಾಡ್ಸ್ಕೊಂಡು ಇದು ಮಾಡಿದೆ. ಇವರು ಎಲ್ಲ ಫ್ರೆಂಡ್ಸ್ ರೀ, ಇವ್ರ ಹೆಸರು ಹೇಳೋದು ಬ್ಯಾಡ್ರಿ ಎಲ್ಲರದು. ನೋಡ್ರಿ ಈಗ ಹಾಗೆ ಎಲ್ಲರನ್ನೂ ಪರಿಚಯ ಮಾಡಿಕೊಂಡು ಮಾತಾಡ್ಸ್ಕೊಂಡು ಎಲ್ಲರನ್ನೂ ಒಂದು ರೌಂಡ್ ಮಾತಾಡ್ಸ್ಕೊಂಡು ಬಂದೀವಿ ರೀ. ಇವರೇ ನೋಡ್ರಿ ಅಡ್ಗೆ ಮಾಡಿದ್ರೆ ಅಣ್ಣಾರಂದ್ರೆ ಭಾಳ ಚಲೋ ಮಾಡಿದ್ರಿ ಅಡ್ಗೆನ ಎಲ್ಲ ಕಡೆಗೂ. ಪ್ರತಿ ಒಂಬತ್ತು ದಿವ್ಸನೂ ಇವರ ಇವ್ರ ಜೊತೆಗೇನೆ ಇವರು ನಮ್ಮ ಜೊತೆಗೇನೆ ಇದ್ದು ದಿನ ಅಡುಗೆ ಮಾಡಿ ಮಾಡಿ ಕೊಡೋರು ರೀ. ಎಲ್ಲ ಥರ ತಿಂಡಿ, ಊಟ, ಸ್ವೀಟು, ಖಾರ ಎಲ್ಲ, ಇಡ್ಲಿ, ಪಡ್ಡು, ದೋಸೆ ಎಲ್ಲ ಥರನೂ ಮಾಡಿದ್ರಿ. ಅನ್ನ ಸಾರು ತಳಕ್ಕೆ ಹತ್ತಿ ನೋಡ್ರಿ ಎಲ್ಲರದು ಊಟ ಆತಲ್ರಿ. ಇನ್ನೇನು ಸ್ವಲ್ಪ ಸ್ವಲ್ಪ ಉಳ್ದಿತ್ತು ರೀ.
ಇದು ನೇಪಾಲ್ ಬಾರ್ಡರ್.
ಮತ್ತೆ ಬಂದೀವಿ ರೀ ನೇಪಾಳ ಬಾರ್ಡ್ರಿಗೆ ಬಂದೀವಿ ರೀ.
Very good.
ನಮ್ಮ ಮೊಮ್ಮಗದು ನೇಪಾಳ ಬಾರ್ಡರ್ ಅಂತ ಹೇಳಕತ್ತಾನ ರೀ. ಅದು ವಿಡಿಯೋ ಹೆಂಗೆ ಇದನ್ನು ಮಾಡ್ಬೇಕಂತ ಗೊತ್ತಾಗಲಿಲ್ಲ ನನಗೆ, ಹಂಗೆ ಐತ್ರಿ ಅದು.
ಹೇಳ.
ಹಾಗೆ ಅಲ್ಲೇ ಮತ್ತು ಹೆಣ್ಮಕ್ಳಿಗೆ ಫೋಟೋ ಹುಚ್ಚಲ್ರಿ ಅದು. ನೇಪಾಳ ಬಾರ್ಡ್ರ್ ಮುಂದೆ ಎಲ್ಲರೂ ನಿಂತ್ಕೊಂಡು ಫೋಟೋ ತೆಗೆಸ್ಕೊಂಡು ರೀ. ನೋಡಿರಿ ಅಲ್ಲಿ ಲಾರಿ ಪಾರಿ ಎಲ್ಲ ಇದ್ದು ಚೆಕ್ ಪೋಸ್ಟ್ ಅದು ಮೊದ್ಲು. ಅಲ್ಲಿ ಎಲ್ಲ ಥರದ ಗಾಡಿಗಳು ಬಂದು ನಿಂತಿರ್ತಾವೆ ರೀ. ಎಲ್ಲ ಫ್ರೆಂಡ್ಸ್ ಎಲ್ಲ ಬರ್ರಿ, ನಾವು ಫೋಟೋ ತೊಗೊಳ್ಳಿ, ನೀವು ತೊಗೊಳ್ಳಿ ಅಂತ ಎಲ್ಲರೂ ಸೇರಿ ಫೋಟೋ ತೊಗೊಂಡಿವಿ ರೀ. ಇನ್ನೇನು ಮತ್ತು ಗೋರಖ್ಪುರಕ್ಕೆ ಬಂದು ರಾತ್ರಿ ಉಳ್ಕೊಂಡು ಮುಂಜಾನೆ ಎದ್ದು ಮತ್ತು ಗೋರಖ್ಪುರ ನಾಥೇಶ್ವರನ ನೋಡ್ಕೊಂಡು ಈ ಕಡೆ ಬಂದಿವಿ. ಇದು ಗೋರಖ್ಪುರನಾಥ ದೇವಸ್ಥಾನ ರೀ ಇದು. ತುಂಬ ಚೆನ್ನಾಗಿತ್ತು ರೀ ಹೊರಗಿಂದ ಅಂತೂ ಭಾಳ ಚಲೋ ಇತ್ತು ರೀ. ಅದೇ ಎಲ್ಲ ದೇವಸ್ಥಾನ ತುಂಬ ಸುತ್ತಮುತ್ತಲು ತುಂಬ ಚೆನ್ನಾಗಿತ್ತು. ಆಮೇಲೆ ಒಳಗೆ ಒಂದು ಇದು ಇತ್ತು ರೀ, ಎಲ್ಲ ಋಷಿಮುನಿಗಳದ್ದು ಸ್ಟ್ಯಾಚು ಮಾಡಿ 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 ಕುಂದ್ರಿಸಿದಾರೆ ರೀ. ಭಾಳ ಚಂದ ಇತ್ತು ರೀ. ಅದೇ ಇಲ್ಲಿ ನೋಡಿರಿ, ನನ್ನ ಮೊಮ್ಮಗ ನೋಡ್ಕೊಂತ ಹೋಗಕತ್ತಾನ ಹೋಗಕತ್ತಾನ ನೋಡಿರಿ. ಅದೇ ಎಲ್ಲ ಋಷಿಮುನಿಗಳು ಇದು ಮಾಡ್ಕೋಬೇಕಾಗಿತ್ತು ರೀ. ಎಲ್ಲ ಹೆಸ್ರನ್ನು ಇದು ಮಾಡ್ಕೋಬೇಕಾಗಿತ್ತು ರೀ. ಆದ್ರೆ ಏನು ಮಾಡ್ಬೇಕು ರೀ, ಟೈಮ್ ಇದ್ದಿಲ್ಲ ನಮ್ಗೆ. ಎಲ್ಲ ಅವಸರ ಅವಸರ ಮಾಡಾಕತ್ತಿದ್ರು ರೀ, ಬಂದುಬಿಟ್ಟಿವಿ ಹಂಗೆ. ಆಮೇಲೆ ಫ್ಲೈಟಿಗೆ ಒಂದು ಟೈಮ್ ಆಗುತ್ತೆ, ಬರ್ರಿ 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 ಅಂತ ಕರ್ಕೊಂಬಂದ್ರಿ. ನೋಡಿರಿ ಫ್ಲೈಟ್ ಅನ್ನೋದು ಬಂದೇ ಬಿಡ್ತಾರೆ. ಅದು ಫ್ಲೈಟ್ ಹತ್ರ ಬಂದೇ ಬಿಟ್ಟಿವಿ ರೀ. ಅದು ಸೂರ್ಯ ಮುಳುಗೋ ಟೈಮ್ ಆಗಿತ್ತು ರೀ, ಅದಕ್ಕೆ ಒಂದು ಸ್ವಲ್ಪ ವಿಡಿಯೋ ಮಾಡ್ಕೊಂಡೆ ಹೆಂಗೆ ಕಾಣುತ್ತೆ ನೋಡೋಣ ಅಂಥೇಳಿ. ನೋಡಿದ್ದಕ್ಕೆ ಧನ್ಯವಾದಗಳು. ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಲೈಕ್.